ಹೆಂಗಿದೆ ಅಂದ್ರೆ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು ಹೆಂಗ್ ಮಾತನಾಡ್ತಾರೆ ನೋಡಿ. ನೋಡಿ ಬ್ರದರ್, ಈ ಬಂದರೋ ಬಂದರೋ ಭಾವ ಬಂದರೋ ಅಲ್ಲ, ಈ ಹಾಡು ಅಕ್ಷರಶಃ ನಮ್ಮ ಪಾಲಿಗೆ ನಿಜ. ನಮ್ಮ ಭಾವ ಮಂಜುನಾಥ್ ಅವರು ಎಂ ಪಿ ಆಗಿ ಸಂಸತ್ಗೆ ಬಂದರು. ಆದ್ರಿಂದ ನಾವು ಸಂಸತ್ನಲ್ಲಿ ಅವತ್ತು ಇದೇ ಗೀತೆ ಹಾಕಿದ್ವಿ, ಬಂದರೋ ಬಂದರೋ ನಮ್ಮ ಭಾವ ಬಂದರು ಅಂತ. ಏನ್ ಬ್ರದರ್ ನೋಡಿ, ಇಲ್ಲಿ ಯಾರೋ ಕೇಳ್ತಾ ಇದ್ದಾರೆ ಕರಿಮಣಿ ಮಾಲೀಕ ಯಾರು ಅಂತ. ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈ ಕರಿಮಣಿ ಮಾಲೀಕ ಯಾರು, ಇದು ಯಕ್ಷ ಪ್ರಶ್ನೆ. ನಮ್ದು ಸರ್ಕಾರ ಇಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ, ಅವ್ರನ್ನೇ ಕೇಳಿ. ಅದಕ್ಕೂ ಮುಂಚೆ ಒಂದು ಮಾತು ಹೇಳ್ತೀನಿ, ಈ ಕರಿಮಣಿ ಮಾಲೀಕನ ಹುಡುಕ್ತಾ ಇದ್ದಾರೆ. ದಯವಿಟ್ಟು ಗಂಡಸರು ಅಕ್ರಮ ಸಕ್ರಮವಾಗಿ ಕರಿಮಣಿಗಳ ಸಹವಾಸ ಮಾಡಬೇಡಿ. ಈ ಕರಿಮಣಿಗಳ ಸಹವಾಸದಿಂದ ಕೆಲವರು ಜೈಲಿಗೆ ಹೋಗಿದ್ದುಂಟು. ಆದ್ರಿಂದ ಯಾರು ಕೂಡ ಆ ಕೃತ್ಯ ಕೈ ಹಾಕಬೇಡಿ. ನಮಸ್ಕಾರ, ಬರ್ತೀನಿ ಬ್ರದರ್.